ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸುಮಾರಷ್ಟು ಸಿನಿಮಾ ಪ್ರೆಸ್ ಮೀಟಲ್ಲಿ ನಿಮ್ಮೆಲ್ಲರನ್ನ ಮೀ ಭೇಟಿ ಆಗ್ತಾ ಇದ್ದೆ. ಇದು ಮೊಟ್ಟ ಮೊದಲನೇ ಬಾರಿಗೆ ಸೀರಿಯಲ್ನ ಪ್ರೆಸ್ ಮೀಟ್ಗೆ ನಾನು ಕೂತಿದ್ದೀನಿ. ಇದರ ನಿರ್ಮಾಣ ಜವಾಬ್ದಾರಿನ ರಾಘು ಫಸ್ಟ್ ಟೈಮ್ ನನಗೆ ಕೊಟ್ಟಾಗ ನನಗೂ ಗೊತ್ತಿರಲಿಲ್ಲ ನನಗೆ ಇದನ್ನು ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯನಾ ಇಲ್ವಾ ಅಂತ. ಯಾಕಂದರೆ ಸಿನಿಮಾ ಎಷ್ಟೇ ಕೊಟ್ಟಿದ್ದಾದರೂ ಹ್ಯಾಂಡಲ್ ಮಾಡಿ ಅಭ್ಯಾಸ ಇತ್ತು. ಸೀರಿಯಲ್ಲು ಬಡ್ಜೆಟ್ ಮ್ಯಾಟ್ರ್ ಆಗಲ್ಲ, ಬಟ್ ಆ ಡೆಡಿಕೇಶನ್ ತುಂಬ ಮ್ಯಾಟ್ರ್ ಆಗುತ್ತೆ. ಅವ್ರು ಹೇಳ್ದಂಗೆ ಎವ್ರಿ ಡೇ ಸೈಕಲ್ ಅದು. ದಿನ ಬೆಳಗ್ಗೆ ಆರರಿಂದ ರಾತ್ರಿ ಒಂಬತ್ತು. ಈಗ ಲಾಂಚ್ ಇರೋದ್ರಿಂದ ಅದು ಎರಡು ಗಂಟೆನೂ ಆಗ್ಬೋದು, ಇಲ್ಲ ಬೆಳಗಿನ ಜಾವ ಆರು ಗಂಟೆನೂ ಆಗ್ಬೋದು. ಆ ಪರಿಸ್ಥಿತಿಯಲ್ಲಿ ನನ್ನ ಅಷ್ಟೂ ಜನ ಕಲಾವಿದರು ಆ, ನನಗೆ, ಆ, ನನ್ನ ತಂಡಕ್ಕೆ ಅಥವಾ ನನ್ನ ಕಂಪನಿಗೆ, ನನ್ನ ಶಿವೇಶ್ ಸ್ಟುಡಿಯೋಸ್ ಅನ್ನುವಂಥ ನನ್ನ ಪ್ರೊಡಕ್ಷನ್ ಹೌಸ್ಗೆ ಬೆನ್ನೆಲುಬಾಗಿ ನಿಂತಿರೋದು ಅಷ್ಟೂ ಜನ ಆರ್ಟಿಸ್ಟ್ಗಳು. ರಾಘು ಹೇಳ್ದಾಗೆ ಆ, ಐವತ್ತು ಜನಕ್ಕಿಂತ ಹೆಚ್ಚು ಆರ್ಟಿಸ್ಟ್ಗಳನ್ನ ಹ್ಯಾಂಡಲ್ ಮಾಡ್ತಾ ಇರೋದು ನನ್ನ ಏಕೈಕ ಪತ್ನಿ. <laughs> ಸೊ thanks for her. ಯಾಕಂದರೆ ಅವಳು ಡೆಡಿಕೇಶನ್, ನಾನು ನಾನು ಅವಳು ಇಬ್ಬರು ರಂಗಭೂಮಿಯಿಂದಾನೇ ಬಂದಿರೋದು. ಸೊ ಹಾಗಾಗಿ ರಂಗಭೂಮಿ ದಿನಗಳಿಂದ ಅವಳ ಡೆಡಿಕೇಶನ್ ನೋಡ್ಕೊಂಡ್ ಬರ್ತಿದ್ದೆ. ಆ ಒಂದು ನಂಬಿಕೆ ಮೇಲೆ ಈ- ಈ ದುಡ್ಡನ್ನ ಹಾಕೋ ಕೆಲಸ ನಾನು ಮಾಡ್ತಾ ಇದ್ದೀನಿ. ಬಟ್ ಕಂಪ್ಲೀಟಾಗಿ ಅದನ್ನು ಹ್ಯಾಂಡಲ್ ಮಾಡ್ತಿರೋದು ಆ, ನನ್ನ ಹೆಂಡತಿ. And last but not the least, ನಾನು thanks ಹೇಳಲೇಬೇಕು ಇಡೀ ಝೀ ವಾಹಿನಿಯ ಬ್ಯಾಕ್ ಬೋನ್ಗಳಿಗೆ. ಯಾಕಂದರೆ ನಾನು ರಾಘು ಹತ್ರ ಫಸ್ಟ್ ಮಾತಾಡಿದಾಗಲೇ ಹೇಳಿದ್ದೆ, ನನಗಿಲ್ಲಿ ಏನೂ ಎ ಬಿ ಸಿ ಡಿ ಗೊತ್ತಿಲ್ಲ, ನಾನು ಬರ್ತಾ ಇದ್ದೀನಿ ಅಂದರೆ ನನ್ನ ಕೈ ಹಿಡ್ಕೊಂಡು ಮುನ್ನಡೆಸೋ ಜವಾಬ್ದಾರಿ ನಿಮ್ಮದು, ನೀವು ನಡೆಸಿದ್ರೆ ನಡೀತೀನಿ, ಬೀಳ್ಸಿದ್ರೆ ಬೀಳ್ತೀನಿ ಅಂತ ಇದೇ ಮಾತನ್ನು ಹೇಳಿದ್ದೆ. ಇವತ್ತು ಔಟ್ಪುಟ್ ನೋಡಿದಾಗ thank you Raghu, ನಾನು ನಡೀತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. <laughs> ಸೊ <laughs> ಭಾಳ ಖುಷಿ ಆಗ್ತಿದೆ. ಆ, ಪ್ರತಿ ಸರಿ ಅವಾರ್ಡ್ ಸೆರೆಮನಿಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಝೀಗೆ ಬರ್ತಿದ್ದೆ ಅಥವಾ ಯಾವ್ದಾದ್ರು ರಿಯಾಲಿಟಿ ಶೋಗೆ ನನ್ನ ಸಿನಿಮಾನ ಪ್ರಮೋಟ್ ಮಾಡೋದಕ್ಕೆ ಬರ್ತಿದ್ದೆ. ಇವತ್ತು ನಾನು ಕೂಡ ಒಬ್ಬ ಫ್ಯಾಮಿಲಿ ಮೆಂಬರ್ ಆಗಿರೋದಕ್ಕೆ ನಂಗೆ ಭಾಳ ಖುಷಿ ಇದೆ. ಆ್ಯಂಡ್ ಐದು ಸಾವಿರ ಜನರ ಆಡಿಷನ್ ನಂತರ ನಮಗೆ ಸಿಕ್ಕಿರುವಂಥ ಮುತ್ತುರತ್ನಗಳು. ಸೊ ಇವ್ರನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಯಾರೂ ಕೂಡ ನಿಮಗೆ ಸ್ಟಾರ್ಗಳ ರೀತಿ ವರ್ತಿಸ್ತಾ ಇಲ್ಲ, ಎಲ್ಲರೂ ಕೂಡ ನಿಮ್ಮ ಮನೆ ಮಕ್ಕಳ ಥರ ವರ್ತಿಸ್ತಾ ಇದ್ದಾರೆ. ಸೊ ಆ ಮನೆ ಮಕ್ಕಳನ್ನ ತಪ್ಕೊಳ್ಳಿ, ಅಪ್ಕೊಳ್ಳಿ, ಸ್ವೀಕರಿಸಿ, ಸಹಾಯ ಸಹಾಯ ಮಾಡಿ, ನಮಗೆ ನಮ್ಮ ಜೊತೆ ನಿಲ್ಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much. And ಈ ಇಡೀ ಕಾನ್ಸೆಪ್ಟ್ನ ಒನ್ಲೈನಲ್ಲಿ ಅವರು ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ಐ ನಾನೇನು ಎಕ್ಸ್ಟ್ರಾ ಅದ್ರ ಬಗ್ಗೆ ಕತೆ ಬಗ್ಗೆ ಹೇಳಬೇಕಾಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ರತಿ ಮೆಸೇಜ್ಗಳಲ್ಲೂ ನಾನು ಪ್ರೋಮೋ ಹಾಕಿದಾಗ ಝೀ ಟ್ಯಾಗ್ ಮಾಡಿ ನಾನು ಯಾವುದೇ ಪ್ರೋಮೋ ಹಾಕಿದಾಗಲೂ ನನ್ನ ಕೆಳಗಡೆ ಒಂದು ರೆಗ್ಯುಲರ್ ಕಮೆಂಟ್ ಬರ್ತಾಯಿತ್ತು, ಪರ್ಸ್ನಲಾಗೂ ಆ ಕಮೆಂಟ್ ಬರ್ತಾಯಿತ್ತು. ಶೆಟ್ರ್ ಗ್ಯಾಂಗು ವರ್ಷಕ್ಕೊಂದು ಸಿನಿಮಾ ಮಾಡ್ತಿದ್ರಿ, ಭಾಳ ಕಷ್ಟ ಆಗ್ತಿತ್ತು, ಈಗ ನಿಮ್ಮ ಪ್ರೊಡಕ್ಷನಿಂದ ಬರ್ತಾ ಇರುವಂಥ ಸೀರಿಯಲ್ನ ದಿನ ನೋಡುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ ಅಂತ. All thanks goes to Zee and also Raghu. So thank you so much.